ನಾವಿಲ್ಲಿ ಕೊಡ್ತಿರೋದು ಇನ್ಫಾರ್ಮೇಷನ್ನು ನಾವು ಪಬ್ಲಿಕ್ಕಿಗೆ ಏನು ಕೊಡಬಹುದು, ಯಾವ ಮಾಹಿತಿ ನಾವು ಇನ್ಫಾರ್ಮೇಷನ್ ಕೊಡಬೇಕು ಅದನ್ನು ಮಾತ್ರ ಕೊಡುತ್ತೆ.
ಅಲ್ಲ, ನೀವು ಮತ್ತೆ ಸೆನ್ಸಿಟಿವ್, ಇದು ಪ್ರಾಜೆಕ್ಟ್ ಸೆನ್ಸಿಟಿವ್ ಪ್ರಾಜೆಕ್ಟ್ ಅಂತ ಹೇಳ್ತೀರಾ.
ಸೆನ್ಸಿಟಿವ್ ಅಂದರೆ ನಮ್ಮದು ಎಕ್ಸಿಸ್ಟಿಂಗ್ ಪ್ರಾಜೆಕ್ಟ್ಸ್ ಇದೆ, ಪವರ್ ಜನ್ರೇಷನ್ ಅದೇ ಅದರಲ್ಲಿ ಜನರೇಷನ್ ನಮ್ಮದು ಎಕ್ಸಿಸ್ಟಿಂಗ್ ಡ್ಯಾಮ್ಸಲ್ಲಿ ಈಗ ಪವರ್ ಜನ್ರೇಷನ್ ಎಲ್ಲ ಮಾಡ್ತಾಯಿದ್ದೀವಿ.
ಇಲ್ಲಿ ತನಕ DPR ಎಲ್ಲೂ ಲೀಕ್ ಮಾಡಿಲ್ಲ ನೀವು.
ಸೊ ಆ ಥರದ್ದೊಂದು ಸೆನ್ಸಿಟಿವ್ ಇನ್ಫಾರ್ಮೇಷನ್ಸ್ ಇರೋದನ್ನು ನಾವು DPR ತೊಗೊಂಡಿರ್ತೀವಿ. ಸೊ ಆ ಇನ್ಫಾರ್ಮೇಷನ್ಸ್ನ ನಾವು ಶೇರ್ ಮಾಡೋಕ್ಕಾಗೋದಿಲ್ಲ ಪಬ್ಲಿಕಲ್ಲಿ. ಸೊ ನಾವು ಏನು ಶೇರ್ ಮಾಡಬೇಕು, ಎಕ್ಸಿಸ್ಟಿಂಗ್ ಡ್ಯಾಮ್ಸ್ದೇ ಆಗಲಿ, ಈ ಪ್ರಾಜೆಕ್ಟ್ ಸಂಬಂಧಪಟ್ಟಂಥ ಈ ವಿಷಯಗಳನ್ನೆಲ್ಲ ನಾವು ಪರಿವೇಶ್ ಪೋರ್ಟಲಲ್ಲೂ ಅವೈಲಬಲ್ ಇದೆ. ಮತ್ತು ಎನ್ವಿರಾನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಸ್ಟಡಿ ಅಂತ ಮಾಡಿದ್ದೀವಿ, ಆ ರಿಪೋರ್ಟಲ್ಲೂ ಅದನ್ನು ತಂದಿದ್ದೀವಿ. ಸೊ ಆ ಇನ್ಫಾರ್ಮೇಷನ್ಸ್ ಎಲ್ಲ ಅವೈಲಬಲ್ ಇದೆ, ನಾವು ಏನೂ ಮುಚ್ಚಿಟ್ಟಿಲ್ಲ. ಪ್ರಾಜೆಕ್ಟ್ಸ್ಗೆ ಏನು ಬೇಕು, ಪಬ್ಲಿಕ್ಗೆ ಮಾಧ್ಯಮಕ್ಕೆ ಏನು ಕೊಡಬೇಕು ಅದೆಲ್ಲ ನಾವು ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ.
ಮೇಡಮ್, 200 KB.
ಈ ಪ್ರಾಜೆಕ್ಟ್ನ ಅರೌಂಡ್ 2017ರಿಂದ ನಾವು ಅಧ್ಯಯನ ಮಾಡ್ತಾ ಇದ್ದೀವಿ, ಸ್ಟಡೀಸ್ ಮಾಡ್ತಾ ಇದ್ದೀವಿ. ವ್ಯಾಪ್ಕೋ ಸಂಸ್ಥೆಗೆ ನಾವು ಇದನ್ನು DPR prepare ಮಾಡಲಿಕ್ಕೆ ಕೊಟ್ಟಿದ್ವಿ. ಸೊ DPR ಎಲ್ಲ ಪ್ರಿಪೇರ್ ಆದಮೇಲೆ ಇದನ್ನು ನಾವು CAಗೆ ಅಪ್ರೂವಲ್ಗೆ ಕೊಟ್ಟಿದ್ದೀವಿ. ಅಪ್ರೂವಲ್ ನಮಗೆ ಈಗ 2003 ಸೆಪ್ಟೆಂಬರಲ್ಲಿ ಬಂದಿದೆ. 24 ಸೆಪ್ಟೆಂಬರ್, ಸಾರಿ, 24 ಸೆಪ್ಟೆಂಬರಲ್ಲಿ ನಮಗೆ ಪ್ರಾಜೆಕ್ಟ್ನ ತೊಗೊಳಕ್ಕೆ ಅಪ್ರೂವಲ್ ಬಂದಿರೋದು. ಸೊ ಈಗ ನಾವು ಆ ಪ್ರಾಜೆಕ್ಟ್ ಬಗ್ಗೆ ತೊಗೊಳ್ಬೇಕಂತ ನಾವು ಬಂದಿರೋದ್ರಿಂದ ನಾವು ಈಗ ಮಾಧ್ಯಮಕ್ಕೆಲ್ಲ ಬರ್ತಾ ಇದ್ದೀವಿ ಇನ್ಫಾರ್ಮೇಷನ್.
ಇದು ಸ್ಟಾರ್ಟ್ ಮಾಡಿದಾಗ PFR ಅಂತ ಹೇಳಿ ನಾವು ಮಾಡಿದ್ರಿ. ಆ PFR ಅಂದ್ರೆ ಪ್ರೀ ಫೀಸಿಬಿಲಿಟಿ ರಿಪೋರ್ಟ್. ಅವಾಗ 5,000 ಚಿಲ್ಲರೆ ಕೋಟಿ ಇತ್ತು. ಸೊ ಅದರಲ್ಲಿ ಏನ್ ಮಾಡ್ಬೇಕು, ಏನಿತ್ತು ಅಂದ್ರೆ ಅದು ಟೆಂಟೇಟಿವ್ ಏನಿದೆ ಈ ಪ್ರಾಜೆಕ್ಟ್ ಏನಿದೆ ಇದರದ್ದು ಇಷ್ಟು ಅಂದಾಜು ವೆಚ್ಚ ಆಗ್ಬೋದು ಅಂತೇಳಿ ಅದರದ್ದು ಡೀಟೇಲ್ ಅಧ್ಯಯನ ಆಗಿರೋದಿಲ್ಲ. ಸೊ ಡೀಟೇಲ್ ಅಧ್ಯಯನ ಮಾಡಬೇಕಾದಾಗ ಇಲ್ಲಿ ಏನೇನೋ ನಾವು ಪ್ರಿಕಾಷನರಿ ಮೆಷರ್ಸ್ ತಗೊಬೇಕು. ಏನಕ್ಕಂದ್ರೆ ಇವಾಗ ಒಂದು ಟನಲ್ ಮಾಡಂಗಿದ್ರೆ ಇದಕ್ಕೊಂದು ಟನಲ್ ಆಗುತ್ತೆ, ಇದು ಒಂದು ಇಷ್ಟು ಕ್ಯೂಬಿಕ್ ಮೀಟರ್ ಆಗ್ಬೋದು. ಇದಕ್ಕೆ ಬೇರೆ ಕಡೆಗೆ ಅಂದ್ರೆ ಇದೇ ತರ ಬೇರೆ ಕಡೆ ಪ್ರಾಜೆಕ್ಟ್ ಮಾಡುವಾಗ ಅವತ್ತಿನ ದಿವಸದಲ್ಲಿ ಏನು ಕಾಸ್ಟ್ ಆಗುತ್ತೆ ಪರ್ ಮೆಗಾವ್ಯಾಟ್, ಅದನ್ನ ಅಪ್ರಾಕ್ಸಿಮೇಟ್ ಕಾಸ್ಟ್ ಇದಕ್ಕೆ ಹಾಕಿರುತ್ತೆ. ಇದನ್ನ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಏನು 2023 ನಲ್ಲಿ ನಾವು CAಗೆ ಸಬ್ಮಿಟ್ ಮಾಡಿದ್ದ ಅವತ್ತಿನ ದಿವಸ ಏನು SR value ಇದೆ, ಆ SR value ಪ್ರಕಾರ ಇಲ್ಲಿ ಏನು ಪ್ರತಿಯೊಂದು ಕ್ವಾಂಟಿಟಿ ಏನು ಎಕ್ಸ್ಕವೇಷನ್ ಇರ್ಬೋದು, ಆರ್ ಏನೇ ಒಂದು ಕಾಂಕ್ರೀಟ್ ಸ್ಟ್ರಕ್ಚರ್ ಇರ್ಬೋದು, ಆರ್ ಒಂದು ಸ್ಟೀಲ್ ಸ್ಟ್ರಕ್ಚರ್ ಇರ್ಬೋದು, ಆರ್ ಒಂದು ಏನು ಈ pump turbine, reversible pump turbine ಅಂತ ಏನಿದೆ ನಮ್ಮ ಮಾರ್ಕೆಟ್ ನಲ್ಲಿ ಏನು ವ್ಯಾಲ್ಯೂ ಸಿಗುತ್ತೆ ಆ ವ್ಯಾಲ್ಯೂದು ಅದ್ರದ್ದೆಲ್ಲ ಸೇರಿಸಿ DPR ಅಲ್ಲಿ detail project report with ಎಲ್ಲ ಮೈನ್ಯೂಟ್ ಕಾಸ್ಟ್ ಏನೇನ್ ಪ್ರತಿಯೊಂದು ಕಾಸ್ಟ್ ಆಗುತ್ತೆ ಅನ್ನೋದ್ರ ಬೇಸಿಸ್ ಮೇಲೆ ಇದು ಮಾಡಿರೋದು. ಸೊ ಇವಾಗ ನಿಮ್ಗೆಲ್ಲ ಗೊತ್ತಾದಂಗೆ ಎಕ್ಸ್ಕಲೇಷನ್ ಇದ್ದೇ ಇರುತ್ತೆ. ಸೊ ಈ ಪ್ರಾಜೆಕ್ಟ್ ಇನ್ನ ಒಂದು 5 ವರ್ಷ ಬಿಟ್ಟು ಹೋದ್ರೆ ಇದು ಮತ್ತೆ ಜಾಸ್ತಿ ಆಗುತ್ತೆ. ಇದೇ ಟೈಮ್ ಇದನ್ನ ಇದ್ ಮಾಡಕ್ ಹೋದಾಗ ನಿಮ್ಗೆ ಇದೇ ಇವಾಗ ನಾವು ಹಳೆ ಇದು 1960 1989 ಅಲ್ಲಿ ಮಾಡಿದಾಗ ನಾವು ಇನ್ನ ತುಂಬಾ ಕಡಿಮೆ ಕಾಸ್ಟ್ ಅಲ್ಲಿ, ಇವಾಗ ಕಾಸ್ಟ್ ಆಫ್ ನೀವು ಪ್ರಾಜೆಕ್ಟ್ ನೋಡಕ್ ಹೋದ್ರೆ ಇದಕ್ಕೂ ಅದಕ್ಕೂ ಪ್ರೈಸ್ ಎಕ್ಸ್ಕಲೇಷನ್ ಏನ್ ಪ್ರೈಸ್ ಎಕ್ಸ್ಕಲೇಷನ್ ಆರ್ ಇನ್ಫ್ಲೇಷನ್ ಇದೆ, ಅದ್ರ ಬೇಸಿಸ್ ಮೇಲೆ ಕಾಸ್ಟ್ ಜಾಸ್ತಿ ಆಗಿದೆ ಹೊರತು ಬೇರೆ ಇನ್ಯಾವುದು ಇದು ರೀಸನ್ ಅಲ್ಲ
ಅಲ್ಲ, ಅದಕ್ಕೆ ತಕ್ಕಾಗಿ ಲಾಭ ಹಾಗೆ ಸಿಗತ್ತಾ ಸರ್ ಅದು?
ಸರ್. ಇವಾಗ ಇದು ಏನು ನಿಮ್ಗೆ ಹೇಳ್ತಾ ಇದ್ರಿ, KPC ಲಾಭ ಮಾಡೋ ಸಂಸ್ಥೆ ಅಲ್ಲ. ಇದೇನಿದೆ ಎಷ್ಟು ಕಾಸ್ಟ್ ಆಗುತ್ತೆ ಅಷ್ಟು ಕಾಸ್ಟ್ ರಿಕವರಿ ಅಷ್ಟೇ ನಾವು ಮಾಡೋದಕ್ಕೆ, ಇದು ಕಾರ್ಪೊರೇಷನ್ ಆಗಿರುತ್ತೆ. ಸೊ ನಮ್ಗೆ ಏನು ಇವಾಗ ಇದಕ್ಕೆ ವೆಚ್ಚ ಬೀಳುತ್ತೆ ಅಷ್ಟಕ್ಕೆ ಮಾತ್ರ ನಮ್ಗೆ ದುಡ್ಡು ವಾಪಸ್ ಕೊಡ್ತಾರೆ. ಇವಾಗ ಎಕ್ಸಿಸ್ಟಿಂಗ್ ಇವಾಗ ನಮ್ದು ಪ್ರಾಜೆಕ್ಟ್ಸ್ ಇರ್ಬೋದು, ನಮ್ಮ ಶರಾವತಿ ಇದರಲ್ಲಿ ಎಕ್ಸಿಸ್ಟಿಂಗ್ ಹೈಡ್ರೋ ಪ್ರಾಜೆಕ್ಟ್. ಸೊ ಇದು 1960-65 ನಲ್ಲಿ ಆವಾಗ ರಾಜ್ಯ ಸರ್ಕಾರ ಮಾಡಿದ್ದು, 1970 KPCL ಬಂದಾದ್ಮೇಲೆ ನಮ್ಗೆ ಟ್ರಾನ್ಸ್ಫರ್ ಮಾಡಿದೆ. ಸೊ ನಮ್ಗೆ ಅದರಲ್ಲಿ ಏನು ಇದರದ್ದು ಕನ್ಸ್ಟ್ರಕ್ಷನ್ ಕಾಸ್ಟ್ ಆಗಲಿ ಯಾವುದಕ್ಕಾಗಲಿ KPC ಇದ್ದಿದ್ದಿಲ್ಲ. ನಮ್ಗೆ ಬರೀ ಅದರದ್ದು ಏನು ಮೈಂಟೆನೆನ್ಸ್ ಕಾಸ್ಟ್ ಏನಿದೆ, ಮೈಂಟೆನೆನ್ಸ್ ಕಾಸ್ಟ್ ಅಷ್ಟೇ ನಮ್ಗೆ ತಗೊಳ್ತಾ ಇರುತ್ತೆ. ನಮ್ಗೆ ಅದೇ ರೀತಿ ನಮ್ಗೆ ಟ್ಯಾರಿಫ್ ಫಿಕ್ಸ್ ಆಗುತ್ತೆ. ಇದಕ್ಕೆ ಎಷ್ಟು ಕಾಸ್ಟ್ ಖರ್ಚಾಗುತ್ತೆ ನಮ್ಗೆ ಅದು ಮೇಂಟೈನ್ ಮಾಡೋದಕ್ಕಾಗ್ಲಿ ನಮ್ಮ ಸ್ಯಾಲರಿಗಾಗ್ಲಿ ಅಷ್ಟಕ್ಕೆ ಮಾತ್ರ. ಅದ್ರ ಬೇಸಿಸ್ ಮೇಲೆ ನಮ್ಗೆ 36 ಪೈಸೆಯಿಂದ 96 ಪೈಸೆ ಶರಾವತಿನಲ್ಲಿ ಫಿಕ್ಸ್ ಆಗಿರುತ್ತೆ. ಇವಾಗ ಪ್ರತಿ ವರ್ಷ ಒಂದು ವರ್ಷ 4000 ಮಿಲಿಯನ್ ಯೂನಿಟ್ ಜನರೇಟ್ ಆಗ್ಬೋದು, ಇನ್ನೊಂದು ವರ್ಷ 6000 ಮಿಲಿಯನ್ ಯೂನಿಟ್ ಜನರೇಟ್ ಆಗ್ಬೋದು. ಈ ವರ್ಷ ಒಳ್ಳೆ ಮಳೆ ಆಗಿದೆ, 6,000-6,500 ಮಿಲಿಯನ್ ಯೂನಿಟ್ ಶರಾವತಿ ಒಂದರಲ್ಲೇನೆ ಜನರೇಟ್ ಆಗುತ್ತೆ. ಬಟ್ 6,000-6,500 ಮಾಡಿದ ತಕ್ಷಣ ನಮ್ಗೆ 2,000-2,500ಕ್ಕೆ ನಮ್ಗೆ ಟ್ಯಾರಿಫ್ಗೆ ದುಡ್ಡೇನು ಕೊಡೋದಿಲ್ಲ. ಏನಕ್ಕಂದ್ರೆ ನಾವು ಜಸ್ಟ್ ಅದನ್ನ ಮ್ಯಾನೇಜ್ ಮಾಡೋರು. KPC will just manage the power production. So ಏನು ನಮಗೆ 3ರಿಂದ 4,000 ಮಿಲಿಯನ್ ಯೂನಿಟ್ಗೆ ಏನು ವಾರ್ಷಿಕವಾಗಿ ಆವರೇಜ್ ಅಂತ ಏನ್ ಹೇಳ್ತಾರೋ ಅಷ್ಟಕ್ಕೆ ಮಾತ್ರ ನಮ್ಗೆ ಪೇಮೆಂಟ್ ಆಗುತ್ತೆ. ಇನ್ ಮಿಕ್ಕಿದೆಲ್ಲ ಇದು ಬಂದಿದೆ, it is a state asset.
ಅಲ್ಲ, ಯಾರಿಗೆ ಲಾಭ ಅದು?